Hi friends, Oneindia Kannada defence updates ಹಾಗೆ International News ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Narendra Modi ಮೊನ್ನೆ ಜೂನ್ ಒಂಬತ್ತರಂದು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು. ಇದಾದ ಕೆಲವೇ ಗಂಟೆಗಳಲ್ಲಿ ಭಾರತದಲ್ಲಿ ರಿಯಾಸಿ ಅನ್ನುವಂತಹ ಪ್ರದೇಶದಲ್ಲಿ ಉಗ್ರರು ದಾಳಿಯನ್ನು ನಡೆಸಿದ್ದಾರೆ. ಇದೀಗ ರಿಯಾಸಿಯಲ್ಲಿ ಭಯೋತ್ಪಾದಕರು ದಾಳಿಯನ್ನು ನಡೆಸಿದ ನಂತರ ಎರಡು ದಿನಗಳು ಕಳೆದ ನಂತರ ಇದೀಗ ಕತುವಾ ಹಾಗೆ ಜಮ್ಮು ಕಾಶ್ಮೀರದ ವಸತಿ ಪ್ರದೇಶದಲ್ಲಿ ಭಯೋತ್ಪಾದಕರು ಮತ್ತೊಂದು ಪ್ರಬಲ ದಾಳಿಯನ್ನು ಪ್ರಾರಂಭಿಸಿದ್ದಾರೆ. ಜೂನ್ ಹನ್ನೊಂದರಂದು ಹೀರಾನಗರ ಸೆಕ್ಟರ್ನಲ್ಲಿರುವಂತಹ ವಸತಿ ಗೃಹಕ್ಕೆ ನುಸುಳಿದಂತಹ ಭಯೋತ್ಪಾದಕರು ದಾಳಿಯನ್ನು ನಡೆಸಿದ್ದಾರೆ. ನಾಗರಿಕರು ಗಾಯವನ್ನಗೊಂಡಿದ್ದಾರೆ. ಇಬ್ಬರಲ್ಲಿ ಒಬ್ಬ ಭಯೋತ್ಪಾದಕನನ್ನ ಎನ್ಕೌಂಟರ್ನಲ್ಲಿ ಅವನ ದಾಳಿಯನ್ನ ನಿಲ್ಲಿಸಲಾಗಿದೆ. ಮತ್ತೊಬ್ಬ ಭಯೋತ್ಪಾದಕನನ್ನ ಹಿಡಿಯಲು ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಇನ್ನು ಕಳೆದ ರಾತ್ರಿ ಕತುವಾದ ಹೀರಾನಗರ ಸೆಕ್ಟರ್ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯ ನಂತರ ಮುಂದಿನ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಇನ್ನು ಜಮ್ಮು ಕಾಶ್ಮೀರದ ಕತುವಾ ಹೀರಾನಗರ ಪ್ರದೇಶದಲ್ಲಿ ಶೋಧ ಕಾರ್ಯಾಚರಣೆ ನಡೆಸಲು ಡ್ರೋನ್ಗಳನ್ನು ಬಳಸಲಾಗ್ತಾ ಇದೆ. ಇನ್ನು ಜಮ್ಮು ಎಡಿಜಿಪಿ ಭಾರತದ ಶತ್ರು ನೆರೆಯ ದೇಶವಾದಂತಹ Pakistan ಈ ದಾಳಿಗೆ ಹೊಣೆಗಾರರಾಗಿದ್ದಾರೆ. ಸ್ನೇಹಿತರೆ, ಏನು Narendra Modi ಪ್ರಮಾಣವಚನವನ್ನು ಸ್ವೀಕರಿಸಿದ ನಂತರ, ಅಂದ್ರೆ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ ನಂತರ Pakistan ಕ್ಕೆ ಒಂದು ರೀತಿಯಲ್ಲಿ ಭಯದ ವಾತಾವರಣ ಶುರುವಾಗಿದೆ. ಏನಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು, ನಮ್ಮ ಈ ಹಿಂದಿನ ಡಿಫೆನ್ಸ್ನಲ್ಲಿ ನಾವು ಹೇಳಿದ್ವಿ, ಮೋದಿ ಪ್ರಮಾಣವಚನ ಸ್ವೀಕರಿಸಿದ ನಂತರ ಅನೇಕ ದೇಶಗಳು ಮೋದಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ವು. ಆದ್ರೆ ನಮ್ಮ ನೆರೆಯ Pakistan ಮಾತ್ರ ಯಾವುದೇ ರೀತಿಯಾದಂತಹ ಅಭಿನಂದನೆಯನ್ನು ಸಲ್ಲಿಸಿರ್ಲಿಲ್ಲ. ಇನ್ನೂ ಸಹ ಪ್ರಧಾನಿ ಮೋದಿಯವರು ಪ್ರಮಾಣವಚನನ ಸ್ವೀಕರಿಸಲಿಲ್ಲ ಅಲ್ವಾ, ಸ್ವೀಕರಿಸಿದ ನಂತರ ಹೇಳ್ತೀವಿ ಅಂತ ಹೇಳಿತ್ತು. ಹಾಗೆ ಎಲ್ಲರೂ ಅಭಿನಂದನೆಯನ್ನು ಸಲ್ಲಿಸಿದ ನಂತರ ಕೊನೆಗೆ Pakistan ಅಂತೂ ಇಂತೂ ಅಭಿನಂದನೆಯನ್ನ ಸಲ್ಲಿಸಿದೆ. ಅಂದ್ರೆ ನೀವೇ ಇಲ್ಲಿ ಗಮನಿಸಬಹುದು, Pakistan ಕ್ಕೆ ಮತ್ತೊಮ್ಮೆ ಮೋದಿ ಪ್ರಧಾನಿಯಾಗಿರೋದು ಎಷ್ಟು ಭಯವನ್ನ ತರಿಸಿದೆ, ಹಾಗೆ ಎಷ್ಟು ಒಂದ್ ರೀತಿಯಲ್ಲಿ ಅಸಹಾಯಕನನ್ನಾಗಿಸಿದೆ ಅನ್ನೋದನ್ನ.
लोगों ने अपने, जैसे इन्होंने कोई एक घर में जाकर कुछ लोगों से पानी वगैरह मांगने की कोशिश की, तो जब लोग दहशत में आए तो उसके बाद जैसे सूचना मिली इसकी, तो यहाँ पर एस एच ओ और एस डी पी ओ की टीम मौके पर पहुंची और चूंकि उसमें एक आतंकवादी ने उन पर ग्रेनेड लॉब करने की कोशिश की और एक्सचेंज ऑफ फायर में वो टेररिस्ट मारा गया।
तो ये टेररिस्ट मारा गया है और जो दूसरा आतंकवादी है वो इस इलाके में छिपे होने की उसकी खबर है और अभी सर्च ऑपरेशन जारी है।
सर, होस्टेज वाला भी कुछ खबरें?
ऐसी अन, अनकन्फर्म्ड रूमर्स इस इलाके में काफ़ी चल रही है कि काफ़ी लोगों को काफ़ी लोग आहत हुए हैं। तीन उसमें जो सिविलियंस हैं उनकी मृत्यु भी हुई है और बहुत सारे लोग इंजर्ड हैं, लेकिन इसमें सिर्फ एक सिविलियन की इंजरी की हमें सूचना मिली है और उन सिविलियन को हमने सेफली इवैक्यूएट कर लिया है।
होस्टेज है सर
इसके इसके अलावा जो अनकन्फर्म्ड रूमर्स हैं इसकी रिगार्डिंग किसी की मृत्यु होने की, किसी की हॉस्टेज होने की अनकन्फर्म्ड रूमर्स हैं, तो लिहाजा मैं ये भी कहना चाहूँगा कि इन रूमर्स पर ना जाए और हम इसका पहले कंफर्मेशन देंगे, उसके बाद ही हम कुछ कहेंगे।
कुछ किस तरह से आप देख रहे हैं, क्या Pakistan की बौखलाहट है, किस तरह से आप देखते हैं रियासी के बाद अब
ये हमारा एक हॉस्टाइल नेबर है जिसके यहाँ पर जो पीसफुल हमारा सारा एनवायरनमेंट है उसको डैमेज करने के लिए उसकी हमेशा कोशिश ये रहती है। तो लिहाजा ये जो इन्फिल्ट्रेशन है ये appear to be fresh infiltration और जैसे एक आतंकवादी मारा गया दूसरे की भी सर्च जारी है।
ವಿದೇಶಾಂಗ ಸಚಿವ ಜೈಶಂಕರ್ ಅಧಿಕಾರ ವಹಿಸಿಕೊಂಡ ಕೆಲವೇ ಕ್ಷಣಗಳಲ್ಲಿಯೇ ಕಾರ್ಯಪ್ರವೃತ್ತರಾಗಿರೋದು ಕಂಡು ಬರ್ತಾ ಇದೆ. ಇದಕ್ಕೆ ಪೂರಕವಾಗಿ ತಮ್ಮ ಉದ್ದೇಶಗಳನ್ನು ಸ್ಪಷ್ಟಪಡಿಸ್ತಲೇ ಮೂರನೇ ಅವಧಿಯಲ್ಲಿ ಏನಾಗುತ್ತೆ ಎಂಬ ಚಿತ್ರಣವನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ನಿನ್ನೆ ಜೈಶಂಕರ್ ಅವರು China ಗಡಿಯಲ್ಲಿ ಉಳಿದಿರುವಂತಹ ಸಮಸ್ಯೆಗಳನ್ನು ಪರಿಹರಿಸುವತ್ತ ಭಾರತ ಗಮನ ಹರಿಸುತ್ತೆ ಅಂತ ಹೇಳಿದ್ದಾರೆ. ಇನ್ನು ಪೂರ್ವ ಲಡಾಖ್ನಲ್ಲಿ ನಾಲ್ಕು ವರ್ಷಗಳಿಂದ ನಡೀತಾ ಇರುವ ಗಡಿ ವಿವಾದದಿಂದಾಗಿ ಉಭಯ ದೇಶಗಳ ನಡುವಿನ ಸಂಬಂಧದಲ್ಲಿ ಸಾಕಷ್ಟು ಉದ್ವಿಗ್ನತೆ ಉಂಟಾಗಿದೆ. ವಿದೇಶಾಂಗ ಸಚಿವರಾಗಿ ಅಧಿಕಾರ ವಹಿಸಿಕೊಂಡ ಕೆಲವೇ ದಿನಗಳಲ್ಲಿ ಜೈಶಂಕರ್ ಅವರು Pakistan ದಿಂದ ಗಡಿಯಾಚೆಗಿನ ಭಯೋತ್ಪಾದನೆಯನ್ನು ಪ್ರಸ್ತಾಪಿಸಿದ್ರು ಮತ್ತು ಈ ಸವಾಲನ್ನು ಎದುರಿಸಲು ಪ್ರಯತ್ನಿಸಲಾಗ್ತದೆ ಅಂತ ಹೇಳಿದ್ರು. ಇನ್ನು ಜೈಶಂಕರ್ ಹೊರತಾಗಿ ರಾಜನಾಥ್ ಸಿಂಗ್, ಅಮಿತ್ ಶಾ, ನಿತಿನ್ ಗಡ್ಕರಿ ಮತ್ತು ನಿರ್ಮಲಾ ಸೀತಾರಾಮನ್ ಸೇರಿದಂತೆ ಕೆಲವು ಹಿರಿಯ ಬಿಜೆಪಿ ನಾಯಕರಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಇದ್ದಂತಹ ಖಾತೆಗಳನ್ನು ನೀಡಲಾಗಿದೆ. ಈಗ ಭಾರತದ ವಿದೇಶಾಂಗ ನೀತಿಯ ಬಗ್ಗೆ ಮಾತನಾಡ್ತಾ India ಫಸ್ಟ್ ಮತ್ತು ವಸುದೈವ ಕುಟುಂಬಕಂ ಎರಡು ಮಾರ್ಗದರ್ಶಿ ಸೂತ್ರಗಳಾಗಿವೆ ಅಂತ ಹೇಳಿದ್ರು. ಚೀನಾದೊಂದಿಗಿನ ಸಂಬಂಧದ ಕುರಿತು ಮಾತನಾಡಿದ ಅವರು, ಆ ದೇಶದ ಗಡಿಯಲ್ಲಿ ಕೆಲವು ಸಮಸ್ಯೆಗಳು ಉಳಿದಿವೆ ಮತ್ತು ಅವುಗಳನ್ನು ಪರಿಹರಿಸಲು ಪ್ರಯತ್ನಿಸಲಾಗ್ತದೆ ಅಂತ ಹೇಳಿದ್ರು. ಚೀನಾಗೆ ಸಂಬಂಧಿಸಿದಂತೆ ನಮ್ಮ ಗಮನವು ಉಳಿದಿರುವಂತಹ ಸಮಸ್ಯೆಗಳನ್ನ ಹೇಗೆ ಪರಿಹರಿಸೋದು ಎಂಬುದರ ಮೇಲೆ ಕೇಂದ್ರೀಕರಿಸುತ್ತದೆ ಅಂತ ಹೇಳಿದ್ರು. ಇನ್ನು ಮೇ ಎರಡ್ ಸಾವಿರದ ಇಪ್ಪತ್ತರಿಂದ ಭಾರತ ಮತ್ತು China ಸೇನೆಗಳ ನಡುವೆ ಬಿಕ್ಕಟ್ಟು ನಡೀತಾ ಇದ್ದು, ಗಡಿ ವಿವಾದ ಇನ್ನೂ ಸಂಪೂರ್ಣವಾಗಿ ಬಗೆಹರಿದಿಲ್ಲ. ಆದಾಗ್ಯೂ ಕೂಡ ಎರಡೂ ಕಡೆಯವರು ಹಲವಾರು ಘರ್ಷಣೆಯ ಬಿಂದುಗಳಿಂದ ಹಿಂದೆ ಸರಿದಿದ್ದಾರೆ. ಏನೋ Pakistan ದ ಬಗ್ಗೆ ಹೊಸ ಸರ್ಕಾರದ ನಿಲುವಿನ ಬಗ್ಗೆ ಕೇಳಿದಾಗ ಇದಕ್ಕೆ ಪ್ರತಿಕ್ರಿಯಿಸಿದ ಜೈಶಂಕರ್, ಗಡಿಯಾಚೆಗಿನ ಭಯೋತ್ಪಾದನೆಗೆ Pakistan ದ ಬೆಂಬಲವನ್ನ ಪ್ರಮುಖ ವಿಷಯ ಅಂತ ಉಲ್ಲೇಖಿಸಿದ್ರು. ನಮ್ಮಲ್ಲಿ Pakistan ದ ಜೊತೆಗಿನ ಭಯೋತ್ಪಾದನೆಯ ಸಮಸ್ಯೆ ಇದೆ. ಗಡಿಯಾಚೆಗಿನ ಭಯೋತ್ಪಾದನೆ ನಾವು ಅದಕ್ಕೆ ಪರಿಹಾರವನ್ನ ಹೇಗೆ ಕಂಡುಹಿಡಿಯಬಹುದು ಎನ್ನುವುದಾಗಿದೆ. ಇದು ಉತ್ತಮ ನೆರೆಹೊರೆಯವರ ನೀತಿಯಾಗಲು ಸಾಧ್ಯವಿಲ್ಲ. ಭವಿಷ್ಯದತ್ತ ದೃಷ್ಟಿ ಹಾಯಿಸೋದಾದ್ರೆ ಪ್ರಧಾನಿಯವರು ನಮಗೆ ನೀಡಿರುವ ಎರಡು ತತ್ವಗಳಾದ India ಫಸ್ಟ್ ಮತ್ತು ವಸುದೈವ ಕುಟುಂಬಕಂ ಭಾರತದ ವಿದೇಶಾಂಗ ನೀತಿಯ ಎರಡು ಮಾರ್ಗದರ್ಶಿ ಸೂತ್ರಗಳಾಗಿರ್ತವೆ ಅಂತ ನಾನು ಖಂಡಿತವಾಗಿ ಭಾವಿಸ್ತೇನೆ ಅಂತ ಹೇಳಿದ್ರು. ಇದು ನಮ್ಮನ್ನ ವಿಶ್ವ ಸಹೋದರರು ಅಂತ ಸ್ಥಾಪಿಸ್ತದೆ ಎಂಬ ಸಂಪೂರ್ಣ ವಿಶ್ವಾಸವಿದೆ. ಇದು ಅತ್ಯಂತ ಪ್ರಕ್ಷುಬ್ಧ ಜಗತ್ತಿನಲ್ಲಿ, ಬಹಳ ವಿಭಜಿತ ಜಗತ್ತಿನಲ್ಲಿ, ಸಂಘರ್ಷ ಮತ್ತು ಉದ್ವಿಗ್ನತೆಯ ಜಗತ್ತಿನಲ್ಲಿದೆ. ಇದು ನಿಜವಾಗಿಯೂ ನಮ್ಮನ್ನ ಅನೇಕರು ನಂಬುವ ದೇಶವಾಗಿ ಸ್ಥಾಪಿಸ್ತದೆ. ಅವರ ಪ್ರತಿಷ್ಠೆ ಮತ್ತು ಪ್ರಭಾವವು ಬೆಳೀತದೆ. ಅವರ ಹಿತಾಸಕ್ತಿಗಳು ಮುಂದುವರೆದ್ವು. ಹಿಂದಿನ ಸರ್ಕಾರದಲ್ಲಿ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಉತ್ತಮ ಕೆಲಸವನ್ನ ಮಾಡಿದ್ದು, ಮತ್ತೊಮ್ಮೆ ಸಚಿವಾಲಯದಲ್ಲಿ ಕೆಲಸವನ್ನ ಮಾಡ್ತಾ ಇರೋದು ಹೆಮ್ಮೆಯ ಸಂಗತಿ ಅಂತ ಜೈಶಂಕರ್ ಹೇಳಿದ್ರು. ಇನ್ನು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ನೇತೃತ್ವದ ಜವಾಬ್ದಾರಿಯನ್ನ ಮತ್ತೊಮ್ಮೆ ನನಗೆ ನೀಡಿರೋದು ನನಗೆ ಅತ್ಯಂತ ಗೌರವ ಮತ್ತು ವಿಶೇಷವಾದ ವಿಷಯವಾಗಿದೆ ಅಂತ ಹೇಳಿದ್ದಾರೆ.
This ministry under the leadership of Prime Minister Narendra Modi has become a very people-centric ministry. Definitely, I think uh, the two axioms that the Prime Minister has given us, Bharat first and Vasudhaiva Kutumbakam, these will be the two guiding axioms of the Indian foreign policy. दुनिया हम पर विश्वास करती है और हमारी जिम्मेदारियां भी बढ़ रही हैं, तो हम ये भी हमें विश्वास है कि मोदी जी के नेतृत्व में भारत की जो पहचान जो है दुनिया में वो बढ़ेगी जरूर। I we had a very good meeting with President Muizzu. Prime Minister also met him and I also had the honor to call on him. So I would prefer to be guided by what is my experience and my conversation. हम अपने हित तो जरूर आगे रखेंगे, पर जो हमारा योगदान होगा वो उसमें भी हम कहीं कम नहीं पड़ेंगे। चीन के बारे में हम तो हमारी फोकस तो होगी कि सीमा में जो स्थिति जो है उसमें अभी भी कुछ इश्यूज बाकी बचे हुए हैं, हाँ, तो उसको कैसे निपटाया जाए। और Pakistan के साथ ये भी आप जानते हैं कि विषय जो है cross border terrorism, how do we find a solution.
ಸ್ನೇಹಿತರೆ, ಇನ್ನು ಜಮ್ಮು ಮತ್ತು ಕಾಶ್ಮೀರದ ರಿಯಾಸಿಯಲ್ಲಿ ಇತ್ತೀಚೆಗೆ ನಡೆದ ಭಯೋತ್ಪಾದಕ ದಾಳಿಯ ನಂತರ ಪಾಕ್ ಆಕ್ರಮಿತ ಜಮ್ಮು ಮತ್ತು ಕಾಶ್ಮೀರ ಪಿಒಕೆಯ ಮಾಜಿ ಪ್ರಧಾನಿ ರಾಜಾ ಫಾರೂಕ್ ಹೈದರ್ ಖಾನ್ ಅವರು ಸಾಮಾಜಿಕ ಮಾಧ್ಯಮ ಅಂದರೆ ಎಕ್ಸ್ನಲ್ಲಿ ಒಂದು ಬಲವಾದ ಎಚ್ಚರಿಕೆಯನ್ನು ನೀಡಿದ್ದಾರೆ. ಈ ಪೋಸ್ಟ್ನಲ್ಲಿ ಏನಿದೆ ಅಂತ ಅಂದರೆ, ಅವರು ಈ ಪ್ರದೇಶದಲ್ಲಿ ಯಾವುದೇ ರೀತಿಯಾದಂತಹ ಅಂದರೆ ಸಂಭಾವ್ಯವಾಗಿ ಭಾರತೀಯ ಮಿಲಿಟರಿ ದಾಳಿಯನ್ನು ಮಾಡ್ಬೋದು, ಅದಕ್ಕೆ ನಾವು ಪ್ರತಿಕ್ರಿಯೆ ಕೊಡಲಿಕ್ಕೆ ಅಥವಾ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡಲಿಕ್ಕೆ ನಾವು ಸಿದ್ಧರಾಗಿರಬೇಕು ಅಂತ Pakistan ವನ್ನ ಒತ್ತಾಯಿಸಿದ್ದಾರೆ. ಇನ್ನು ಖಾನ್ ಅವರ ಸಂದೇಶ ಯಾವ ರೀತಿಯಾಗಿದೆ ಅಂತ ಅಂದ್ರೆ, ರಿಯಾಸಿ ಈ ರಿಯಾಸಿ ದಾಳಿಯ ನೆಪದಲ್ಲಿ ಆಜಾದ್ ಕಾಶ್ಮೀರದಲ್ಲಿ ಯಾವುದೇ ಭಾರತೀಯ ದುಸ್ಸಾಹಸಕ್ಕೆ Pakistan ವು ಸಂಪೂರ್ಣವಾಗಿ ಸಿದ್ಧವಾಗಿರಬೇಕು. ಅಂದ್ರೆ ಭಾರತ ಈ ಭಾಗದಲ್ಲಿ ಯಾವಾಗ ಬೇಕಾದ್ರೂ ದಾಳಿ ನಡೆಸಬಹುದು, ಅದಕ್ಕೆ ನಾವು ಸರಿಯಾದ ಉತ್ತರವನ್ನ ಕೊಡ್ಲಿಕ್ಕೆ ಸದಾ ಸಿದ್ಧರಾಗಿರ್ಬೇಕು ಅನ್ನುವಂತಹ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.